ನಮ್ಮದು ಬಹಳ ಚೆನ್ನಾಗಿ ಒಂದು ಶ್ಲೋಕ ಇದೆ, ಪುಣ್ಯಸ್ಯ ಫಲಂ ಇಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಾಹ ಪಾಪಸ್ಯ ಫಲಂ ನೇಚ್ಛಂತಿ ಪಾಪಂ ಕುರುವಂತಿ ಯತ್ನತಃ. ಪುಣ್ಯದ ಫಲ ಬೇಕು ಅಂತ ಬಯಸ್ತೇವೆ, ಪುಣ್ಯ ಮಾಡೋದೇ ಇಲ್ಲ. ಪಾಪದ ಫಲ ಬೇಡ ಅಂತ ಅಂತೀವಿ, ಪ್ರಯತ್ನಪೂರ್ವಕವಾಗಿ ಪಾಪ ಮಾಡ್ತೀವಿ. ಇವತ್ತಿನ ಭಾರತ ಬದುಕ್ತಾ ಇರ್ತಕ್ಕಂಥದ್ದು ಈ ರೀತಿಯಲ್ಲಿ. ಹೀಗಾಗಿ ರಾಮನ ಭಾರತ, ವಿವೇಕಾನಂದರ ಭಾರತ, ಸತ್ಯದ ಭಾರತ ಬರಬೇಕು ಅಂದರೆ ಅದಕ್ಕೆ ಒಂದು ಪ್ರೋಸೆಸ್ ಇದೆ, ಅದಕ್ಕೆ ಒಂದು ವಿಧಾನ ಇದೆ, ಅದಕ್ಕೆ ಒಂದು ಮೆಥಡ್ ಇದೆ. ನಮ್ಮದು ಬಹಳ ಚೆನ್ನಾಗಿ ಒಂದು ಶ್ಲೋಕ ಇದೆ, ಪುಣ್ಯಸ್ಯ ಫಲಂ ಇಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಾಹ ಪಾಪಸ್ಯ ಫಲಂ ನೇಚ್ಛಂತಿ ಪಾಪಂ ಕುರುವಂತಿ ಯತ್ನತಃ. ಪುಣ್ಯದ ಫಲ ಬೇಕು ಅಂತ ಬಯಸ್ತೇವೆ, ಪುಣ್ಯ ಮಾಡೋದೇ ಇಲ್ಲ. ಪಾಪದ ಫಲ ಬೇಡ ಅಂತ ಅಂತೀವಿ, ಪ್ರಯತ್ನಪೂರ್ವಕವಾಗಿ ಪಾಪ ಮಾಡ್ತೀವಿ. ಇವತ್ತಿನ ಭಾರತ ಬದುಕ್ತಾ ಇರ್ತಕ್ಕಂಥದ್ದು ಈ ರೀತಿಯಲ್ಲಿ. ಹೀಗಾಗಿ ರಾಮನ ಭಾರತ, ವಿವೇಕಾನಂದರ ಭಾರತ, ಸತ್ಯದ ಭಾರತ ಬರಬೇಕು ಅಂದರೆ ಅದಕ್ಕೆ ಒಂದು ಪ್ರೋಸೆಸ್ ಇದೆ, ಅದಕ್ಕೆ ಒಂದು ವಿಧಾನ ಇದೆ, ಅದಕ್ಕೆ ಒಂದು ಮೆಥಡ್ ಇದೆ.